ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದಲ್ಲಿ ಸಂಭ್ರಮ ಮನೆ ಮಾಡಿದ ಅಡವಿ ಸಿದ್ದೇಶ್ವರ ಜಾತ್ರೆ. ಜಾತ್ರೆಗೆ ಹರಿದು ಬಂದ ಭಕ್ತ ಸಾಗರ. ಸಹಸ್ರಾರು ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ತೆಂಗಿನಕಾಯಿ ಗೋಡೆಗೆ ಎಸೆದು ಭಕ್ತಿ ಸಮರ್ಪಣೆ. ಅಡವಿ ಸಿದ್ದೇಶ್ವರರ ಕರ್ತೃ ಗದ್ದಿಗೆಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಅಲಂಕಾರ, ಮಹಾಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿದವು. ಹುಕ್ಕೇರಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ದೇವಸ್ಥಾನದ ಜಾತ್ರೆಯ ಸಂಭ್ರಮ ಯುವ ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಈ ಅದ್ದೂರಿ ಜಾತ್ರೆಯಲ್ಲಿ ಭಾಗಿ. ಇದೇ ವೇಳೆ ಹುಕ್ಕೇರಿ ಅಡವಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಜಾತ್ರಾ ಕಮಿಟಿ ವತಿಯಿಂದ ಯುವ ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರಿಗೆ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಯುವ ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ರಾಹುಲ್ ಜಾರಕಿಹೊಳಿ ಮಾತನಾಡಿ, ಹುಕ್ಕೇರಿಯ ಸುಕ್ಷೇತ್ರ ಮಠ ಈ ಭಾಗದ ಭಕ್ತರ ಬೆಳಕಾಗಿದೆ. ಶ್ರಾವಣ ಮಾಸದ ನಿಮಿತ್ತ ಶ್ರೀಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದ್ದು, ಇಂದು ಕೊನೆಯ ದಿನ ಅಮಾವಾಸ್ಯೆದಂದು ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ಸುತ್ತೂರಿನ ಭಕ್ತರು ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರೆ ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಸಂಭ್ರಮದ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ, ಅಡವಿ ಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ನೋಡುಗರ ಕಣ್ಮನ ಸೆಳೆಯಿತು.
ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶ್ರೀ ಅಡವಿ ಸಿದ್ದೇಶ ಇಲ್ಲಿಯ ಭಕ್ತರಿಗೆ ಅಚ್ಚುಮೆಚ್ಚು. ಶ್ರೀ ಅಡವಿ ಸಿದ್ದೇಶ್ವರ ಮಠ ಐತಿಹಾಸಿಕ ಪರಂಪರೆಯನ್ನು ಸಾರುತ್ತದೆ. ಇಲ್ಲಿಯ ಮಠ ಅಪಾರ ಭಕ್ತಿ ಸಮೂಹವನ್ನು ಹೊಂದಿದೆ. ಭಕ್ತರ ಭಕ್ತಿ ಭಜನೆ, ವಿವಿಧ ವಾದ್ಯ ಮೇಳಗಳು ಭಕ್ತರ ಗಮನ ಸೆಳೆಯುತ್ತಿದ್ದು, ಶ್ರೀ ಅಡವಿ ಸಿದ್ದೇಶ್ವರ ದರ್ಶನ ಪಡೆದು ಭಕ್ತರು ಕೈ ಮುಗಿದು ಭಕ್ತಿ ಭಾವ ಮೆರೆದರು. ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವ ಬರುತ್ತಿದ್ದಂತೆ ಭಕ್ತರು ಭಕ್ತಿ ಭಾವದಿಂದ ತೆಂಗಿನಕಾಯಿ ಒಡೆದು ಭಕ್ತಿ ಭಾವ ಮೆರೆದರು. ಈ ಒಂದು ಜಾತ್ರೆಯಲ್ಲಿ ನಾವು ಪಾಲ್ಗೊಂಡಿದ್ದು, ಭಕ್ತ ಸಮೂಹದಲ್ಲಿ ಭಾಗಿಯಾಗಿದ್ದು ನಮಗೆ ಅತೀವ ಸಂತೋಷವಾಗಿದೆ ಎಂದು ಯುವ ನಾಯಕರು ಹೇಳಿದರು.
ಅಡವಿಸಿದ್ದೇಶ್ವರ ಜಾತ್ರೆ ಇದೆ. ಜಾತ್ರೆ ನಿಮಿತ್ತ ಊರಲ್ಲಿ ಪಲ್ಲಕ್ಕಿ ಉತ್ಸವ ಹಾಗೂ ಪ್ರಸಾದ ಸೇವೆಯನ್ನು ಎಲ್ಲ ಭಕ್ತಾದಿಗಳು ಮಾಡಿದ್ದಾರೆ. ಹಾಗೆಯೇ ಇವತ್ತು ಮಾನ್ಯ ಉಮೇಶನ ಕತ್ತಿಯವರು, ರಮೇಶನ ಕತ್ತಿಯವರು ಹಾಗೂ ಈಗಿನ ಶಾಸಕರಾದ ನಿಖಿಲನ ಕತ್ತಿಯವರು ಅವರು ಎಲ್ಲ ಭಕ್ತರ ಒಂದು ಮೇರೆಗೆ ಒಂದು ಅಡುಗೆ ಕೋಣೆಯನ್ನು 5 ಲಕ್ಷ ರೂಪಾಯಿಯಲ್ಲಿ ಆ ಒಂದು ಅಡುಗೆ ಕೋಣೆಯನ್ನು ಕಟ್ಟಲಿಕ್ಕೆ ಆಲ್ರೆಡಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಹೆಚ್ಚುವರಿಯಾಗಿ ಏನಾದರೂ ಬೇಕಾಗಿದ್ರೂ ಅದಕ್ಕೆ ಹಾಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ಮಾನ್ಯ ನಿಖಿಲನ ಕತ್ತಿಯವರು, ರಮೇಶನ ಕತ್ತಿಯವರು ಮಾಡಿಕೊಡ್ತಾರಂತ ಹೇಳ್ತಾ, ಹಾಗೆಯೇ ಹಿಂದಿನ ಮಾನ್ಯ ನಮ್ದೇನು ಶಾಸಕರು ದಿವಂಗತ ಉಮೇಶನ ಕತ್ತಿಯವರು ಇಲ್ಲಿ ಏನು ತಮಗೇನು ಈ ಊರಲ್ಲಿ ಆಗಲಿ ಅಥವಾ ಈ ಊರಾಗಿ ಯಾವುದೋ ಗುಡಿ ಗುಂಡಾರಾಗಲಿ ಇಲ್ಲಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾನ್ಯ ಉಮೇಶನ ಕತ್ತಿಯವರು, ರಮೇಶನ ಕತ್ತಿಯವರು, ನಿಖಿಲನ ಕತ್ತಿಯವರು ಸದಾ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ ಕತ್ತಿ ಮನೆತನ ಯಾವಾಗಲೂ ಹುಕ್ಕೇರಿ ತಾಲೂಕಿನ ಜನತೆಯ ಸೇವೆಗೋಸ್ಕರನೇ ಇದೆ. ಅದಕ್ಕೆ ಇನ್ನು ಮುಂದೂ ಕೂಡ ಇದೇ ಥರ ಸೇವೆ, ಅದು ಯಾವುದೇ ರಂಗದೊಳಗಿರಲಿ, ರಾಜಕೀಯ ರಂಗದಲ್ಲಿ, ಸರ್ಕಾರ ರಂಗದೊಳಗಿರಲಿ, ನಮ್ಮ ಸೇವೆ ಹಿಂಗೆ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಹಾಗೆಯೇ ಭಗವಂತ ಅಡವಿಸಿದ್ದೇಶ್ವರ ಎಲ್ಲರೂ ಭಕ್ತಾದಿಗಳ ಒಂದು ಏನವ್ರ ಮನ ಮಾತುಗಳೇನಿದೆ ಎಲ್ಲರೂ ಅದನ್ನು ದೇವರು ಈಡೇರಿಸಂತ ಬೇಡ್ಕೊಂಡು ನಮಗೆಲ್ಲರಿಗೂ ದೇವರ ಸುಖ ಶಾಂತಿ.
ಅಡವಿಸಿದ್ದೇಶ್ವರ ದೇವಸ್ಥಾನ ಇದೆ. ಒಂದು ಐತಿಹಾಸಿಕ ಮತ್ತು ಒಂದು ಜಾಗೃತ ದೇವಸ್ಥಾನ ಇವತ್ತು ಸಾವಿರಾರು ಭಕ್ತರು ಇವತ್ತು ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮಗೂ ಕೂಡ ಒಂದು ಭಕ್ತರ ಜೊತೆಗೆ, ಎಲ್ಲ ನಮ್ಮ ಮುಖಂಡರ ಜೊತೆಗೆ ಈ ಒಂದು ಇವತ್ತಿಲ್ಲಿ ಆಗಮಿಸಿದೆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಮಗೂ ಕೂಡ ಒಂದು ಸಂತೋಷದ ವಿಚಾರ ಮತ್ತು ಒಂದು ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ತಂದೆ ಸತೀಶ್ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ನೇತೃತ್ವದಲ್ಲಿ ಇದಕ್ಕೆ ಬೇಕಾದಂಥ ಸಹಕಾರ ಮತ್ತು ಯಾವತ್ತಿದ್ರು ಮಠದ ಜೊತೆ ನಿಲ್ಲುವಂಥ, ನಾವು ಅವ್ರ ಜೊತೆಗೆ ಇರುವಂಥ ಕಾರ್ಯಕ್ಕೆ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಇದೇ ರೀತಿ ಎಲ್ಲರೂ ಸೇರ್ಕೊಂಡು ಮಠಕ್ಕೆ ಒಂದು ಒಳ್ಳೆಯ ಹೆಸರು ಆಗಬೇಕು, ಇದಕ್ಕೆ ಬೇಕಾದಂಥ ಅಭಿವೃದ್ಧಿಗೆ ಎಲ್ಲ ಸೇರ್ಕೊಂಡು ನಾವು ಕೈ ಜೋಡಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ತೆಂಗಿನಕಾಯಿ.